Hello guys, welcome back to my channel. Guys, ಇವತ್ತು ಎಂತ ಸ್ಪೆಷಲ್ ಅಂತ ಹೇಳಿದರೆ ಗೈಸ್, ಇವತ್ತು ನಾವು ಉಂಟಲ್ಲ ಸ್ವಲ್ಪ ಔಟ್ಸೈಡ್ ಹೋಗ್ಲಿಕ್ಕೆ ಉಂಟು. ಯಾಕಂತ ಹೇಳಿದರೆ ಸುಮ್ಮನೆ ಸ್ವಲ್ಪ ಸ್ವಲ್ಪ ಸಣ್ಣದು ಶಾಪಿಂಗ್ ಉಂಟು, ಹಾಗೆ ಹೋಗುದು ಗೈಸ್.
ಹಾಗೆ ಗೈಸ್, ನಾವು ಫಸ್ಟಿಗೆನೆ ಬೇಕ್ರಿಗೆ ಬಂದೆ. ಬೇಕ್ರಿಯಲ್ಲಿ ಸ್ವಲ್ಪ ಐಟಮ್ಸ್ ಎಲ್ಲ ತಗೊಂಡು ತಿಂದು, ಇದು ತುಂಬಾ ವರ್ಷದ ನಂತರ ನಾ ಬಂದಿರೋ ಬೇಕ್ರಿ ನಮ್ಮ ಬ್ರಹ್ಮಾವರದಲ್ಲಿ. ಸೊ ಹಾಗೆ ಹಾಗೆ ಅಲ್ಲೆಲ್ಲ ಸ್ವಲ್ಪ ತಿಂದ್ಬಿಟ್ಟು ನಾನು ಮತ್ತೆ ಸಲ್ಮಾನ್ ಅವರೆಲ್ಲ ತಿಂದು, ಆಮೇಲೆ ಅಮ್ಮನಿಗೆ ಅಲ್ಲಿ ಹಾಸ್ಪಿಟಲ್ ಹೋಗ್ಬೇಕಿತ್ತು. ಸೊ ಅಲ್ಲಿ ಅಮ್ಮ ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಆಮೇಲೆ ನಾವು ಸುಮ್ಮನೆ ರಿಕ್ಷಾದಲ್ಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ. ಹಾಗೆ ಮತ್ತೆ ಗೈಸ್, ಅಲ್ಲಿಂದ ನಾವು ಸಂತೆಗೆ ಬಂದ್ವಿ. ಸಂತೆಗೆ ಬಂದ್ಬಿಟ್ಟು ಸಂತೆಯಲ್ಲಿ ಎಲ್ಲ ನೋಡಿದ್ವಿ ಗೈಸ್. ಯಾಕೆ ಬಂದಿದೆ ಅಂತ ಇತ್ತು ಅಂದ್ರೆ ತುಂಬಾ ರೇರ್ ಬರೋದು ಸಂತೆಗೆ. ಸೊ ಹಾಗೆ ಹಾಗೆ ಗೈಸ್ ಬಂದ್ಬಿಟ್ಟು ಎಷ್ಟೊತ್ತಿಗೆ ಅಲ್ಲಿಂದ ಹೊರಗಡೆ ಬರೋದು ಅಂತಾಗಿತ್ತು. ಸೊ ಹಾಗೆ ಅಂದ್ರೆ ತುಂಬಾ ಘಾಟಿತ್ತು, ಅಂದ್ರೆ ತುಂಬಾ ಐಟಮ್ಸ್ ಅಲ್ಲಿ ಇರುತ್ತೆ ಅಲ್ಲ ಈ ಚಿಲ್ಲಿಸ್ ಅದೆಲ್ಲ, ಅದರಿಂದ ತುಂಬಾ ಘಾಟಿತ್ತು. ಸೊ ನಂಗೆ ಶನ್ಸನ್ ಕರ್ಕೊಂಡು ಹೋಗಿ ತುಂಬಾ ಟೆನ್ಷನ್ ಆಯ್ತು. ಹಾಗೆ ಮತ್ತೆ ನಾನು ಅಲ್ಲಿಂದ ಬೇಗನೆ ಹೊರಗಡೆ ಬಂದ್ವಿ ನಾವು ಗೈಸ್. ಅಲ್ಲಿ ಎಲ್ಲ ಐಟಮ್ಸ್ ಇರುತ್ತೆ, ನಮ್ಗೆ ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಬ್ರಹ್ಮಾವರ ಸಂತೆಗೆ ಮಂಡೆ ಹೋಗೋದಂದ್ರೆ ತುಂಬಾ ಖುಷಿ ಆಗುತ್ತೆ, ಅಷ್ಟು ಐಟಮ್ಸ್ ಅಲ್ಲಿ ಇರುತ್ತೆ, ತುಂಬಾ ಐಟಮ್ಸ್ ಇರುತ್ತೆ. ಮತ್ತೆ ನಮ್ಗೆ ಎಲ್ಲವೂ ನಮ್ಗೆ ಸಂಜೆ ಟೈಮಲ್ಲಿ ಹೋದ್ರೆ ಎಲ್ಲವೂ ಕಡಿಮೆ ಕಡಿಮೆಯಲ್ಲಿ ಫ್ರೆಶ್ ಫ್ರೆಶ್ ಐಟಮ್ಸ್ ಸಿಗುತ್ತೆ. ಓಕೆ, ಹಾಗೆ ಹಾಗೆ ಗೈಸ್ ನೋಡ್ತಾ ಇದ್ದೀರಲ್ಲ, ಇನ್ನು ಈಗ ನಾವು ಇದು ಮಾರ್ನಿಂಗ್ ಟೈಮ್ ಹೋಗಿದಲ್ಲ, ಸೊ ಸೆಟ್ ಮಾಡ್ತಾ ಇದ್ದಾರೆ ಅಷ್ಟೇ ಇನ್ನು ಕೂಡ. ಓಕೆ, ಹೋಗುವ ಗೈಸ್, ಇನ್ನು ಫ್ರೂಟ್ಸ್ ಕಡೆ ಹೋಗುವ.
ಕಾಲು ಕೆಜಿ ಐವತ್ತು.
ಅದು ಅದೆಂತ ಅದು?
ಪ್ಲಮ್ ಅದು.
ಆ, ಅದಕ್ಕೆ ಯಾಕ- ಎಷ್ಟು? ಐವತ್ತಾ?
ಕಾಲು ಕೆಜಿ ಐವತ್ತು.
ಕೊಡು ಅದು.
ಎಷ್ಟು?
ಒಳ್ಳೇದ್ ನೋಡಿ ಕೊಡು ಆಯ್ತಾ? ಎರಡು ಕಾಲ್ ಕೆಜಿ ಅಲ್ಲಲ್ಲ, ಕೊಡು, ತುಂಬಾ ಕೊಡು. ಮತ್ತೆ ಅಲ್ಲ ಅಲ್ಲ, ಅಷ್ಟೇ ಕಾಲ್ ಕೆಜಿ.
ತುಂಬಾ ಎಷ್ಟು? ಎರಡು ಕೆಜಿ?
ಇದಕ್ಕೆ ಎಷ್ಟ ಸ್ಟ್ರಾಬೆರಿ?
ಅದು ಐವತ್ತು.
ಹಾ, ಐವತ್ತಾ? ಯಾಕೆ ಕಡಿಮೆ ಮಾಡು.
ಕಡಿಮೆ ಅರವತ್ತು.
ಮತ್ತೆ ಮಾಡ.
ಹಲೋ.
ಏ, ಅದು ಕಡಿಮೆ ಮಾಡಿ ಕೊಡ.
ಅಲ್ಲ, ಕವರ್.
ಏ, ಅದು ಒಳ್ಳೇದುಂಟಲ್ಲ, ಅದೆಂತಾಗಿದ್ದು? ಮಂಜು ಬಂದಿದ್ದು ಅದ್ರೊಳಗೆ.
ಬಿಸಿಲಿ ನೀರು ಹಿಡಿದಿಲ್ಲ.
ಬಿಸಿಲಲ್ಲಿತ್ತ? ಫ್ರಿಜ್ ಅಲ್ಲಿ ಇಟ್ಟಿರ್ಬೇಕಲ್ಲ. ಹಾಗೆ
ಫ್ರಿಜ್ ಮನೆಯಲ್ಲೇ ಬಿಟ್ಟು ಬಂದೆ ಮತ್ತೆ ಅದು.
ಹಾಗೆ ಅದರಲ್ಲಿ ಮಂಜು ಮನೆಯಲ್ಲಿ ಬಿಟ್ಟು ಬಂದಿ, ತಕೊಂಡ್ ಬರ್ಬೇಕು ದೂರದಿಂದ.
ಅದು ಕೇಬಲ್ ಇಟ್ಟುದು ಗೊತ್ತಾ? ಹೌದಾ? ವೈರ್.
ಇದು ಒಳ್ಳೆ ಉಂಟಾ? ಇದು ಯಾಕೆ ತನ್ನಿ ತನ್ನಿ ಆಗಿದೆ? ನೀರು ತಂದಿ.
ತೋಟದಿಂದ.
ನಿಮ್ದು ತೋಟ ಉಂಟಾ?
ಹಾ.
ನೀನ್ ಯೂಟ್ಯೂಬ್ ಅಲ್ಲಿ ಬರ್ತೆ ನೋಡು.
ಹೌದು.
ಇಲ್ಲಿ ನೋಡು, ವಿಡಿಯೋ ನೋಡು.
ಗೊತ್ತಾಯ್ತು.
ಇವನು ಎಲ್ಲಿಂದ ಬಂದಿದ್ದು ನೀನು ಹೇಳ. ಏ, ತೋಟದಿಂದ ಮಾಡಿದ ಸ್ಟ್ರಾಬೆರಿ ಆಯ್ತಾ? ಅವನ ತೋಟದಿಂದ ಮಾಡಿದ ಸ್ಟ್ರಾಬೆರಿ ಗಾಯ್ಸ್.
ಹುಳ ಯವ್ವ, ಯಾಕೆ?
ಏ ನಿಮ್ಮ ಊರಿಗೆಲ್ಲ ಹೇಳು ನಮ್ದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ.
ಯೂಟ್ಯೂಬ್ ಈಗ ಒಬ್ಬ ಯೂಟ್ಯೂಬ್
ಹಾ ಮಾಡು, ಸಬ್ಸ್ಕ್ರೈಬ್ ಮಾಡು, ಎಲ್ಲರಿಗೆ ಕಳಿಸಾಯ್ತಾ. ನಿಮ್ದು ಯಾವ್ದು ಊರು?
ಉಡುಪಿ.
ಯಾಕೆ ಸುಳ್ಳು ಹೇಳ್ತೆ? ಉಡುಪಿ ಅಲ್ಲ ಹೇಳ. ಎಲ್ಲಿ? ರಾಯಚೂರು, ಗುಲ್ಬರ್ಗ, ಬಿಜಾಪುರ ಯಾವ್ದು ಎಲ್ಲ
ಅಯ್ಯೋ
ನಿಮ್ಮೂರು ನಿಮ್ಮೂರ್ನವ್ನು ಯಾರಾದ್ರೂ ನೋಡ್ತಾರೆ.
ಹೇಳ. ಯಾರು
ನೋಡಿ ಬಿಡ್ರಿ
ನಿಮ್ ಭಾಷೆನೆ ಕೇಳಿದ್ರೆ ಗೊತ್ತಾಗುತ್ತೆ ನಿಮ್ದು ಆ ಕಡೆ ಉತ್ತರ ಕರ್ನಾಟಕ ಆಚೆ ಅಲ್ಲ.
ತಗೊಳ್ಳಿ ಒಂದು ಕೆಜಿ. ಉತ್ತರ ಕನ್ನಡ
ಎಷ್ಟಾಯ್ತಾ?
ಗೈಸ್ ಇಲ್ಲಿ ನೋಡಿ, ಇದು ಇವಾಗ ಉಂಟಲ್ಲ ಕ್ಯಾರೆಟ್ ಉಂಟಲ್ಲ, ಅದು ತುಂಬ ಇತ್ತು. ಸೊ ನಾನು ಮೊನ್ನೆ ತೊಗೊಂಡು ಬಂದಿದ್ದೆ ಅಲ್ಲ, ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಇವತ್ತಿರೋದು ಹೀಗೆ ಗ್ರೇಟ್ ಮಾಡಿ ಗ್ರೇಟೆಡ್ ಮಾಡಿ ಇವಾಗ ಉಂಟಲ್ಲ ನಾವು ಅದು ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡುವ ಅಂತೇಳಿ. ಸೊ ಇದ್ದಷ್ಟೇ ಐಟಮ್ಸಲ್ಲಿ ಮಾಡೋದು. ಓಕೆ ಬನ್ನಿ ಗೈಸ್, ಹೇಗೆ ಮಾಡೋದು ನೋಡುವ. ಓಕೆ ನೋಡಿ ಗೈಸ್, ಹೀಗೆ ಒಂದು ಬಣಲೆ ಇಡಬೇಕು. ಬಣಲೆಗೆ ಉಂಟಲ್ಲ ನಾವು ಇದು ಎಂತ ನೈ ಉಂಟಲ್ಲ, ನೈ ಹಾಕಬೇಕು. ನೈಯಲ್ಲಿ ಮಾಡಬೇಕು, ಅದು ಟೇಸ್ಟ್ ಆಗುತ್ತೆ. ಓಕೆ ಗೈಸ್, ಅದಕ್ಕೆ ಉಂಟಲ್ಲ ಇದು ಹಾಕಬೇಕು, ಎಂತ ಗ್ರೇಟೆಡ್ ಮಾಡಿಟ್ಟಿದ್ದು ಕ್ಯಾರೆಟ್ ಉಂಟಲ್ಲ ಅದು ಹಾಕಬೇಕು. ಓಕೆ, ಚೆನ್ನಾಗೆ ಫ್ರೈ ಮಾಡಬೇಕು. ಅದು ತನ್ನಿ ತನ್ನಿ ಇರ್ತದಲ್ಲ, ಅದು ಎಂತ ಕ್ಯಾರೆಟ್ ಎಲ್ಲ ವಾಶ್ ಮಾಡಿರ್ತೇವಲ್ಲ, ಸೊ ಫುಲ್ ಡ್ರೈ ಆಗೋ ತನಕ ನಾವು ಈ ಥರ ಫ್ರೈ ಮಾಡಬೇಕು. ಓಕೆ, ಏನು ಗೊತ್ತಾ, ಇದು ಇವಾಗ ಆಯಿತು, ಫುಲ್ ಡ್ರೈ ಆಗ್ತಾ ಬಂತು. ನೈ ಜೊತೆ ಎಂತ ಕ್ಯಾರೆಟ್ ಸ್ಮೆಲ್ ಉಂಟಲ್ಲ, ವಾವ್ ಎಂತ ಕಮ್ಮನೆ ಅಂದರೆ ಒಳ್ಳೆ ಕಮ್ಮನೆ. ಓಕೆ, ಇದಕ್ಕೆ ಇವಾಗ ಎಂತ ಹಾಕಬೇಕು ಗೊತ್ತುಂಟಾ? ಅರ್ಧ ಕಪ್ಪಷ್ಟು ಮಿಲ್ಕ್ ಹಾಕಬೇಕು, ಎಂತ ಹಾಲು ಉಂಟಲ್ಲ ಅದು ಹಾಕಬೇಕು. ಹಾಕ್ಬಿಟ್ಟು ಇದು ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಇದರಲ್ಲಿ ಚೆನ್ನಾಗಿ ಬಾಯ್ಲ್ ಆಗಬೇಕು. ಓಕೆ ಗೈಸ್, ಹೀಗೆ ಉಂಟಲ್ಲ ಫುಲ್ ಡ್ರೈ ಆಗ್ತಾ ಬಂತು. ಇದು ಇವಾಗ ಡ್ರೈ ಆಗ್ತಾ ಬರುವಾಗ ನಾವು ಉಂಟಲ್ಲ ಅದಕ್ಕೆ ಶುಗರ್ ಹಾಕಬೇಕು. ಎಷ್ಟು ಬೇಕು ಅಷ್ಟು ಸ್ವೀಟ್ ನೋಡಿ ಹಾಕಬೇಕು. ಓಕೆ, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಮಿಕ್ಸ್ ಮಾಡುವಾಗ ಫುಲ್ ನೀರು ನೀರು ಆಗ್ ಆಗ್ತದೆ. ಓಕೆ, ಅಷ್ಟು ತನಕ ನಾವು ಅದು ಮಿಕ್ಸ್ ಮಾಡಬೇಕು. ಓಕೆ ಗೈಸ್, ನೋಡಿ ಎಷ್ಟು ಟೇಸ್ಟ್ ಚೆನ್ನಾಗಾಗುತ್ತೆ ಇದು. ಕ್ಯಾರೆಟ್ ಎಲ್ಲ ಇದ್ರೆ ವೇಸ್ಟ್ ಮಾಡಬೇಡಿ, ಹೀಗೆ ಮಾಡಿ. ಓಕೆ, ಕೆಲವ್ರಿಗೆ ಹಸಿ ಹಸಿ ತಿನ್ನಲಿಕ್ಕೆ ಆಗಲಿಲ್ಲ ಅಂದರೆ. ಓಕೆ ಗೈಸ್, ಇದು ಇವಾಗ ಫುಲ್ ಡ್ರೈ ಆಗ್ತಾ ಬಂತು. ಮಿಲ್ಕ್ ಮೇಡ್ ಇದ್ದಿದ್ರೆ ಇನ್ನೂ ಕೂಡ ಟೇಸ್ಟ್ ಆಗ್ತದೆ, ಬಟ್ ಮಿಲ್ಕ್ ಮೇಡ್ ಇರಲಿಲ್ಲ. ಹಾಗೆ ಇದು ಇವಾಗ ಡ್ರೈ ಆಗ್ತಾ ಬಂತಲ್ಲ, ಇದಕ್ಕೆ ಈಗ ಉಂಟಲ್ಲ ಇದು ಉಂಟಲ್ಲ ಎಂತ ಒಣಕ್ ಮುಂದ್ರಿ ಎಂತ ಹೇಳಿ ರಿನ್ಸಸ್ ಅಂತ ಹೇಳ್ತಾರೆ, ಅದು ಹಾಕುದು. ಹಾಗೆ ಕೊಟ್ಟೆ ಇದ್ರೆ ಕೊಟ್ಟೆ ಕೂಡ ಹಾಕ್ಬೋದು. ನಮ್ಮ ಕೊಟ್ಟೆ ಉಂಟು, ಬಟ್ ಎಲ್ಲಿಟ್ಟಿದೆ ನಂಗೆ ನೆನಪಿಲ್ಲ, ಅಲ್ಲಿ ಇರ್ಬೋದು ಕಿಚನಲ್ಲಿ, ಅದು ಹುಡ್ಕ್ಲಿಕ್ಕೆಲ್ಲ ಈಗ ಟೈಮ್ ಇಲ್ಲ, ಹಾಗಾಗಿ ಇಷ್ಟರಲ್ಲೇ ಮಾಡಿ.
ಸಲ್ಮಾನ್ ಅವ್ರಿಗೆ ಕೊಟ್ಟು ಕೇಳುವ ಹೇಗೆ ಆಗಿದೆ ಅಂತ ಹೇಳಿ. ಓಯ್ ತಿನ್ನಿ ತಿನ್ನಿ, ಎಂತ ಅಂತ ಹೇಳಿ ಅಂತೆ.
ಎಂತ ಕ್ಯಾರೆಟ್ ಅಲ್ವಾ?
ಹ್ಮ್ ನೋಡಿ ಅಂತೆ ಟೇಸ್ಟ್ ಹೇಗಾಗಿದೆ ಅಂತ.
ಹ್ಮ್
ಒಳ್ಳೆಗಿದ್ಯಾ?
ಹ್ಮ್ ಸೂಪರ್.
ಇದು ಮಿಲ್ಕ್ ಮೇಡ್ ಅಂತ ಹಾಕ್ಲಿಲ್ಲ.
ಬಿಸಿ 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 ಬಿಸಿ.
ಹ್ಮ್ ಯಮ್ಮಿ ಯಮ್ಮಿ.
ಹ್ಮ್.
ಹಾ, ಪೊಗೆ ಪೊಗೆ ಬರ್ತಾ ಉಂಟು. ಬಾಯ್. ಗೈಸ್, ಏನ್ ಮತ್ತೆ ಸ್ಪೆಷಲ್ ಗೈಸ್? ಓ ಗಲ್ಲಿ ಉಂಟಲ್ಲ, ಸೂರ್ಯ ಅಡಗಿ ಕೂತ್ಕೊಂಡಿದ್ದಾನೆ. ನನ್ಗೆ ಸ್ವಲ್ಪ ಅಡ್ಡ ಅಡ್ಡ ಆಗ್ತಾ ಉಂಟು, ಅಂದ್ರೆ ನಾಚ್ಕೊಂಡಿದೆ, ಗೊತ್ತಾಯ್ತಾ? ಹಾಗೆ ಹಾಗೆ ಗಾಯ್ಸ್, ನಿಮ್ಗೆ ಇಲ್ಲಿ ಎಂತ ಹಾರ್ಟ್ ತೋರ್ತಾ ಉಂಟಾ? ಅದು ನಮ್ಮ ಸಲ್ಮಾನ್ ಅವರು ಮಾಡಿದ್ದು ಹಾರ್ಟ್, ಅವರು ಅವರ ಪ್ರೀತಿಯಿಂದ ಮಾಡಿದ್ದ ಹಾರ್ಟ್ ಅದು. ಓಕೆ, ಹಾಗೆ ಗಾಯ್ಸ್ ಸ್ವಲ್ಪ ಒಳ್ಳೆ ಇದೆ ಕ್ಲೈಮೇಟ್, ಕಾಕೆ ಎಲ್ಲ ಹಾರ್ತಾ ಉಂಟು ಗಾಯ್ಸ್. ಹಾಗೆ ಮತ್ತೆ ಗಾಯ್ಸ್ ಎಂತ ಗೊತ್ತುಂಟಾ ನಿಮ್ಗೆ, ಇದು ಅದು ಹಿಂದೆ ಒಂದು ಇದು ತೋರ್ತಾ ಉಂಟಲ್ಲ, ಅದು ಎಂತ ಗಿಡ ಗೊತ್ತುಂಟಾ? ನಾ ತೋರಿಸ್ತೇನೆ ವೇಟ್. ಇದು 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 ಮೊಯ್ಲಂಜಿದು ಮೊಯ್ಲಂಜಿದು ಗಿಡ. ಇದು ಮೊಯ್ಲಂಜಿ ಎಲ್ಲ ಇದರಲ್ಲಿ ಇದು ಮಾಡ್ತಾರೆ. ಸೊ ಓಕೆ, ನಾನು ಒಂದ್ಸರಿ ಇದು ಗ್ರೈಂಡ್ ಮಾಡಿ ನಾನು ಕೈಗೆ ಹಚ್ಚಿ ತೋರಿಸ್ತೇನೆ. ಓಕೆ, ಎಷ್ಟು ಕಲರ್ ಬರುತ್ತೆ ಅಂತ. ಓಕೆ, ಇಲ್ಲಿ ನೋಡಿ ಅಂತೆ ಗಾಯ್ಸ್, ಪಪ್ಪಂಕಾಯ್ದು ಎಂತ ಎಂತ ಮರ ಅಲ್ಲ, ಪಪ್ಪಂಕಾಯ್ದು ಮರ ಆಗಿದೆ ನೋಡಿ. ಅದರಲ್ಲಿ ಇದು ಸಣ್ಣ ಸಣ್ಣದು ಎಂತ ಹೂವಾಗ್ಲಿಕ್ಕೆ ಆಗಿದೆ. ಹಾಗೆ ನೋಡಿ ಗಾಯ್ಸ್, ತೋರ್ತಾ ಉಂಟಾ ಸೂರ್ಯ ನೋಡಿ, ಹೋಗಲ್ಲಿ ನೋಡ್ತಾ ಇದ್ದಾನೆ, ಇಣ್ತಾ ಇದ್ದಾನೆ ನೋಡಿ ಅಂತೆ. ಗೈಸ್ ಏನ್ ಗೊತ್ತಾ ವಿಷಯ ಏನಂತ ಹೇಳಿದ್ರೆ, ಅಮ್ಮ ಚರ್ಮುರಿ ಮಾಡ್ತಾ ಇದ್ದಾರೆ. ಚರ್ಮುರಿ ಅದು ಕುರ್ಲುಂಟಲ್ಲ, ಕುರ್ಲಲ್ಲಿ ಮಾಡುದು. ಸೊ ಹೋಗುವ, ಹೇಗೆ ಮಾಡುದು ನೋಡುವ ಆಯ್ತಾ. ನೋಡಿ ಈಗ ಈ ಮನೆಯಲ್ಲಿ ಎಂತ ಉಂಟು ಅದ್ರಲ್ಲೇ ಮಾಡುದು, ನಾವು ಎಕ್ಸ್ಟ್ರಾ ಅಂತ ತರುದಿಲ್ಲ. ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಮತ್ತೆ ಹಸಿಮೆಣಸು ಸ್ವಲ್ಪ, ಮತ್ತೆ ಇದು ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ. ಹಾಗೆ ಕುರ್ಲೆಲ್ಲ ಹಾಕಿ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡುದು. ಓಕೆ ನೋಡಿ ಗೈಸ್, ಕುರ್ಲು ಉಂಟು ನೋಡಿ, ಇದು ಕುರ್ಲು. ಓಕೆ, ಇದು ಎಂತ ಗರುಮ್ ಗುರುಮ್ ಉಂಟು ಕುರ್ಲು. ಗೈಸ್ ಇಲ್ಲಿ ನೋಡಿ ಗೈಸ್, ಇದು ಕುರ್ಲು ನೋಡಿ, ಇದು ಕುರ್ಲಲ್ಲಿ ಈಗ ಮಾಡುದು, ಕರುಮ್ ಕುರುಮ್ ಮಾಡಿ ಚರ್ಮುರಿ ಮಾಡುದು. ಓಕೆ, ಇದು ಎಂತ ಕೊಕೊನಟ್ ಆಯಿಲ್ ಹಾಕ್ಬೇಕು ಫಸ್ಟ್. ಗೈಸ್ ಇಲ್ಲಿ ನೋಡಿ, ಇದು ಇವಾಗ ಉಂಟಲ್ಲ ಮೊಲವು ಪುಡಿ ಉಂಟಲ್ಲ, ಎಂತ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಬೇಕು. ಓಕೆ ಗೈಸ್, ಇಲ್ಲಿ ನೋಡಿ ಇವಾಗ ನಾನು ಸ್ವಲ್ಪ ಟೇಸ್ಟ್ ನೋಡ್ತೇನೆ. ಹಾಕ್ಬೇಕು, ಅದರ ಮೇಲ್ಗಡೆ ಹೀಗೆ ಹಾಕ್ಬೇಕು, ಆಮೇಲೆ ತಿನ್ಬೇಕು. ಇಲ್ಲಾಂದ್ರೆ ಅದು ಫುಲ್ ಎಂತ ಆಗ್ತದೆ, ನಸ್ನಿ ಹೋಗ್ತದೆ ಫುಲ್ ಅದಕ್ಕೆ. ಓಕೆ ಗೈಸ್, ಇಲ್ಲಿ ನೋಡಿದ್ ಇವಾಗ ತಿನ್ನೋದು ಗೈಸ್. ಬಿಸ್ಮಿಲ್ಲಾ. ಹ್ಮ್
ಸೂಪರ್ ಜೊತೆಗೆ ಟೇಸ್ಟಾಗಿ ಆಗಿದೆ, ಸಿಂಪಲ್ ಆಗಿ. ಓಕೆ, ಈವ್ನಿಂಗ್ಸ್ ಟೈಮಲ್ಲಿ ಈ ಥರ ಮಾಡಿ ತಿನ್ನಬೇಕು. ಜಾಸ್ತಿ ಎಂತೆಲ್ಲ ಹಾಕಬಾರ್ದು, ಹೀಗೆ ಮಾಡಿದ್ರೇ ಟೇಸ್ಟ್ ಆಗುತ್ತೆ. ಸುಮ್ಮನೆ ಎಂತೆಲ್ಲ ಪುಡಿ ಎಲ್ಲ ಹಾಕಿದರೆ ಅದು ತುಂಬ ಓವರ್ ಆಗುತ್ತೆ. ಓಕೆ, ಮತ್ತೆ ಮತ್ತೆ ಎಂತೆಲ್ಲ ಮಾಡೋದು ನೋಡುವ ಆಯ್ತಾ, ಬನ್ನಿ ಗೈಸ್. ಈಗ ಫೈನಲಿ ಚರ್ಮುರಿ ರೆಡಿಯಾಗಿದೆ ಗೈಸ್. ತಿಂದು ನೋಡುವ ಹೇಗೆ ಆಗಿದೆ ಅಂತೇಳಿ. ಓಕೆ, ಬಿಸ್ಮಿಲ್ಲಾ. ಹ್ಮ್ ಒಳ್ಳೆ ಟೇಸ್ಟ್ ಆಗಿದೆ. ತುಂಬ ಪುಡಿ ಎಲ್ಲ ಇದು ಎಂತ ಮಸಾಲೆ ಪುಡಿ, ಆ ಪುಡಿ ಈ ಪುಡಿ ಎಲ್ಲ ಹಾಕಿ ಮಾಡೋಕ್ಕಿಂತ ಈಗ ಸಿಂಪಲ್ ಆಗಿ ಮಾಡಿದರೆ ಒಳ್ಳೆ ಆಗ್ತದೆ, ತಿನ್ನಲಿಕ್ಕೂ ಕೂಡ ಟೇಸ್ಟ್ ಆಗುತ್ತೆ. ಓಕೆ, ಹ್ಮ್ ಕರುಮ್ ಕುರುಮ್ ಕರುಮ್ ಕುರುಮ್ ಆಗ್ತದೆ ತಿನ್ನುವಾಗ. ಅದು ಕರುಮ್ ಕುರುಮ್ ಆಗುವಾಗ ಟೇಸ್ಟ್ ಒಳ್ಳೆ ಆಗ್ತದೆ. ಕೆಲವುದೆಲ್ಲ ನಸ್ನಿ ಇರ್ತದೆ, ನಸ್ನಿ ಇದ್ರೆ ಚರ್ಮುರಿ ಒಳ್ಳೆ ಆಗುದಿಲ್ಲ. ಈಗ ಕರುಮ್ ಕುರುಮ್ ಆಗ್ತದೆ, ಒಳ್ಳೆ ಆಗ್ತದೆ ತಿನ್ಲಿಕ್ಕೆ. ಓಕೆ, ಬಾಯ್.
ಇಲ್ಲಿ ನೋಡಿ ಅಂತ ಗೈಸ್, ಇದು ಎಂತ ಇದೆಂತ ಇದೆಂದ್ರೆ
ಅದು ಎಟ್ಟೆ ಚಿಕ್ಕಪ್ಪ.
ಇದು ಇದು ಎಟ್ಟಿ ಅಲ್ಲ, ಅಲ್ಲ, ಎಂತದು ಎಂತದು ಲಾಬ್ಸ್ಟರ್ ಲಾಬ್ಸ್ಟರ್
ಲಾಬ್ಸ್ಟರ್ ಅಲ್ಲ ಮಾರ್ರೆ,
ಮತ್ತೆಂತ
ಅದು ಮತ್ತೊಂದು ಬರ್ತದೆ, ಅದು ಚೈನೀಸ್ ಅವರು ತಿಂತಾರೆ.
ಗೈಸ್ ಇಲ್ಲಿ ನೋಡಿ ಅಂತೆ, ನಾವು ಇವಾಗ ಎಟ್ಟಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ. ಸೊ ನೆನಪಾಯ್ತು ನಿಮ್ಗೆ ಕೂಡ ತೋರಿಸುವ ಅಂತ ಹೇಳಿ. ಹಾಗೆ ಸಣ್ಣ ಸಣ್ಣ ಎಟ್ಟಿ ಮಾಡುವ. ಬನ್ನಿ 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 ಬಂದಕ್ಕು ಗೈಸ್. ಇಲ್ಲಿ ನೋಡಿ, ಫಸ್ಟಿಗೆ ಗ್ಯಾಸಲ್ಲಿ ಕೊಕ್ಕರ್ ಇಡಬೇಕು. ಸಾರಿ, ಕೊಕ್ಕರ್ ಅಲ್ಲ, ಕುಕ್ಕರ್ ಗೈಸ್. ಗೈಸ್ ಕೊಕ್ಕರ್ ಅಂತ ಯಾಕೆ ಹೇಳಿದ್ದು ಗೊತ್ತುಂಟಾ? ನಮ್ಮ ಅಲ್ಲಿ ನಾನು ಫಸ್ಟ್ಗೆ ಸ್ಕೂಲಿಗೆಲ್ಲ ಹೋಗುವಾಗ ಒಂದು ಅಜ್ಜಿ ಇದ್ದಾರೆ. ಅಜ್ಜಿ ಅಂದ್ರೆ ಅಷ್ಟು ಅಲ್ಲ, ಒಂದು ಫಿಫ್ಟಿ ಆಗ್ಬೋದು. ಅವರು ನಮ್ಮ ಒಂದು ನನ್ನ ಫ್ರೆಂಡ್ ಹತ್ತಿರ, ಅಂದ್ರೆ ನನ್ಕಿಂತ ಸ್ವಲ್ಪ ದೊಡ್ಡವರೇ, ಅವ್ರ ಹತ್ತಿರ ಬಂದು, ಆ ಏ ಅಸ್ಮ ನಂದು ಕೊಕ್ಕರ್ ನೀ ತಗೊಂಡಿದ್ಯಾ ಅಂತ ಕೇಳ್ತಾ ಇದ್ರು. ಅದಕ್ಕೆ ಅವ್ರು ನಿಮ್ಮ ಕೊಕ್ಕರ್ ಮೀನ್ ಮಾರ್ಕೆಟಲ್ಲಿ ಉಂಟಲ್ಲ ಅಂತ ಹೇಳಿದ್ರು ಗೈಸ್. ಅದ ಅದೇ ನನಗೆ ಸಡನ್ಲಿ ನೆನಪಾಯ್ತು, ಅವರು ಕುಕ್ಕರ್ಗೆ ಕೊಕ್ಕರ್ ಅಂತ ಹೇಳುದು ಗೈಸ್, ಗೊತ್ತಾಯ್ತಾ? ನ್ಯೂ ನ್ಯೂ ಹೆಸರು ಅವರದಲ್ಲ. ನೋಡಿ, ಫಸ್ಟಿಗೆ ಎಣ್ಣೆ ಹಾಕಬೇಕು, ಸ್ವಲ್ಪ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಓಕೆ, ಆಮೇಲೆ ಗೈಸ್ ನೋಡಿ ಆನಿಯನ್ ಹಾಕಬೇಕು.
ಹಾಗೆ ಗೈಸ್ ಇಂಜಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು, ಆಮೇಲೆ ಚೆಂದಾಗಿ ಮಿಕ್ಸ್ ಮಾಡಬೇಕು. ಓಕೆ, ಆಮೇಲೆ ಉಂಟಲ್ಲ ಟೊಮೆಟೊ, ಆಮೇಲೆ ಹಸಿಮೆಣಸು, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆಮೇಲೆ ಉಪ್ಪು, ಮഞ്ഞൾ ಪುಡಿ, ಪಿನ್ನೆ ಕೊತ್ತಂಬರಿ ಪುಡಿ, ಕ್ಯಾಪ್ಸಿಕಮ್ ಅದೆಲ್ಲ ಹಾಕಿ ಮತ್ತೆ ಸಿಟಿ ತೆಗಿಬೇಕು ಗೈಸ್. ಓಕೆ, ಕುಕ್ಕರಲ್ಲಿ ಒಂದು ಎರಡು ಮೂರು ವಿಸಿಲ್ ತೆಗಿಬೇಕು. ಓಕೆ, ಆದ್ಮೇಲೆ ನಾವು ಅದಕ್ಕೆ ಎಟ್ಟಿ ಹಾಕಬೇಕು.
ನೋಡಿ, ಇದು ಸಿಟಿ ಎಲ್ಲ ಹೋದ್ಮೇಲೆ ನೋಡಿ, ವಿಸಿಲ್ ಎಲ್ಲ ಹೋದ್ಮೇಲೆ ಹೀಗೆ ಆಗಿರುತ್ತೆ. ಹೀಗೆ ಆದ್ಮೇಲೆ ನಾವು ಅದಕ್ಕೆ ಉಪ್ಪೆಲ್ಲ ನೋಡಿ ಚೆಕ್ ಮಾಡ್ಬೇಕು, ಇಲ್ಲಾಂದ್ರೆ ಹಾಕ್ಬೇಕು. ಓಕೆ, ಆಮೇಲೆ ಉಂಟಲ್ಲ ಗೈಸ್, ನಾವು ಇದಕ್ಕೆ ಉಂಟಲ್ಲ ನಾವು ಕ್ಲೀನ್ ಮಾಡಿ ಇಟ್ಟಂತಹ ಎಟ್ಟಿ, ಸಣ್ಣ ಸಣ್ಣ ಎಟ್ಟಿ ಅಲ್ಲ, ಹಾಗಾಗಿ ಈ ತರ ಮಾಡಿದ್ರೆ ಸ್ವಲ್ಪ ಊಟ ಮಾಡ್ಲಿಕ್ಕೆ, ಗಂಜಿ ಎಲ್ಲ ಕುಡಿಲಿಕ್ಕೆ ಒಳ್ಳೆ ಆಗ್ತದೆ, ಸ್ವಲ್ಪ ರಾತ್ ಆಗ್ತದೆ. ಹಾಗೆ ಎಟ್ಟಿ ಹಾಕ್ಬೇಕು. ಎಟ್ಟಿ ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು. ಓಕೆ, ಮತ್ತೆ ಮಿಕ್ಸ್ ಮಾಡಿದ ಮೇಲೆ ಉಂಟಲ್ಲ ನಾವು ಸ್ವಲ್ಪ ಅದಕ್ಕೆಲ್ಲ ಪುಡಿ ಎಲ್ಲ ಹಾಕ್ಬೇಕು. ಅಷ್ಟ್ರ ತನಕ ನಾವೆಂತ ಹಾಕ್ಬಾರ್ದು, ಅಂದ್ರೆ ಫಸ್ಟಿಗೆ ಚೆನ್ನಾಗಿ ಅದು ಅದರಲ್ಲಿ ಮಿಕ್ಸ್ ಆಗ್ಬೇಕು. ಓಕೆ, ಮತ್ತೆ ಗೈಸ್, ನೀವು ನನ್ನ ಚಾನಲ್ ಹೊಸ ವ್ಯೂವರ್ಸ್ ಆದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಮತ್ತೆ ಎಲ್ಲರಿಗೂ ಆದಷ್ಟು share ಮಾಡಿ. ಓಕೆ ಗೈಸ್, ಹಾಗೆ ಗೈಸ್ ಮತ್ತೆ ನಾವು ಅದಕ್ಕೆ ಉಂಟಲ್ಲ ಮಸ್ಟರ್ಡ್ ಮಸಾಲ ಪೌಡರ್ ಮತ್ತೆ ಚಿಲ್ಲಿ ಪೌಡರ್ ಎಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಅದು ಸುಕ್ಕ ರೆಡಿ ಆಗುತ್ತೆ. ಮತ್ತೆ ನಾವು ಬಿಸಿ ಬಿಸಿ ಕಂಜಿ ಉಂಟಲ್ಲ ಅದು ಊಟ ಮಾಡ್ಬೇಕು ಗೈಸ್. ಅಷ್ಟೇ ಗೈಸ್, ಇವತ್ತಿನ ವಿಷಯ ಇಷ್ಟೇ. ಹಾಗೆ ಗೈಸ್, ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನಿಸ್ತೇನೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡಿ ಅಷ್ಟೇ guys. Take care all, bye.